ನನ್ನ ಹೆಸರು ರಾಮಾರಾವ್. ಇವತ್ತು ನಾವು ಸೂಪರ್ ಬಂಟಿ BT2 ಹತ್ತಿ ಬೆಳೆದಿರೋ ಕಡೆ ಇದ್ದೀವಿ. ಈ ವರ್ಷ ಇದನ್ನು ಹೊಸದಾಗಿ ಮಾರ್ಕೆಟ್ಗೆ ರಿಲೀಸ್ ಮಾಡಲಾಗಿದೆ. ಇದರಲ್ಲಿ ಎಲೆಗಳು ತುಂಬಾ ಚಿಕ್ಕದಾಗಿರುತ್ತೆ, ಜೊತೆಗೆ ಇದು ಮೇಲ್ಮುಖವಾಗಿ ಇರುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಇದರಿಂದ ರಸ ಹೀರೋ ಕೀಟಗಳು ಬರೋದಿಲ್ಲ. ಹಸಿರು ನೊಣ, ಬಿಳಿ ನೊಣ, ಜೊತೆಗೆ ತ್ರಿಪ್ಸು ಇಂಥ ಕೀಟಗಳನ್ನು ಚೆನ್ನಾಗಿ ವಿರೋಧ ಮಾಡುತ್ತವೆ. ರಸ ಹೀರೋ ಕೀಟಗಳನ್ನು ಹೋಗಲಾಡಿಸೋದಕ್ಕೆ ನಾವು ಸಿಂಪಡಿಸೋ ಔಷಧಿಯನ್ನು 2 ಸತಿ ಸಿಂಪಡಣೆ ಮಾಡಿಕೊಂಡ್ರೆ ಸಾಕು, ಸರಿ ಹೋಗುತ್ತೆ. ಈ ಸೂಪರ್ ಬಂಟಿ BT2 ಬೆಳೆಯಲ್ಲಿ ಹತ್ರ ಹತ್ರ ಕಾಯಿ ಬಿಡುತ್ತೆ, ಮೀಡಿಯಂ ಬಾಲ್ ಸೈಜ್ ಇರುತ್ತೆ. ಇದು ಮತ್ತೆ ಮತ್ತೆ ಕಾಪು ಬಂದು ಬೆಳೆಯುವಂಥ ತಳಿ. ಒಂದು ಗಿಡದಲ್ಲಿ 45ರಿಂದ 60 ಕಾಯಿಗಳ ಹತ್ತಿಯನ್ನು ಒಂದೇ ಸಾರಿ ಬಿಡಿಸ್ಬೋದು. ಇದರಿಂದ ನಮಗೆ ಜಾಸ್ತಿ ಇಳುವರಿನೂ ಸಿಗುತ್ತೆ. ಹತ್ತಿ ಬಿಡಿಸೋದು ತುಂಬ ಸುಲಭ. ಒಂದು ದಳದಲ್ಲಿ 8ರಿಂದ 9 ಬೀಜಗಳಿರುತ್ತೆ. ನಾವು ಸಿಂಪಡಿಸೋ ಔಷಧ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದರಿಂದ ಗುಲಾಬಿ ಕಾಯಿ ಕೊರಕ ಬಾಧೆಯನ್ನು ಸಹ ಚೆನ್ನಾಗಿ ತಡೆಗಟ್ಟಬಹುದು. ಸಾಧಾರಣವಾಗಿ ರೈತರು ದಪ್ಪ ಕಾಯಿಗಳನ್ನು ಇಷ್ಟಪಡ್ತಾರೆ. ಇದಕ್ಕೆ ಕಾರಣ ಏನಂದರೆ ಹತ್ತಿ ಬಿಡಿಸೋದು ತುಂಬ ಸುಲಭ ಅನ್ನೋದು. ಅದೇ ನಮ್ಮ ಸೂಪರ್ ಬಂಟಿ BT2ನಲ್ಲಿ ಇದು ಇನ್ನಷ್ಟು ಸುಲಭ. ಯಾಕಂದರೆ ನಮ್ಮ ತಳಿ ಕಾಯಿ ಈ ಸೈಜ್ನಲ್ಲಿರೋದ್ರಿಂದ ಓಪನ್ ಮಾಡೋದು ತುಂಬ ಸುಲಭ ಆಗುತ್ತೆ. ಇದರಿಂದ ಲೇಬರ್ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವ್ರು ಹೇಳೋ ಮಾತೇನೆಂದರೆ ಬೇರೆದಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ. ಬೇರೆ ತಳಿಯಲ್ಲಿ 60ರಿಂದ 65 ಕೆಜಿ ತೆಗೆದ್ರೆ ಈ ಸೂಪರ್ ಬಂಟಿ ತಳಿಯಲ್ಲಿ 90ರಿಂದ 95 ಕೆಜಿ ತೆಗೆದ ರೈತರಿದ್ದಾರೆ. ಅದರಿಂದ ನಾನು ಹೇಳೋದೇನೆಂದರೆ ನಮ್ಮ ಸೂಪರ್ ಬಂಟಿ BT2ನ ಎಲ್ಲ ರೈತರುಗಳು ಕೂಡ ನಂಬಿಕೆ ಇಟ್ಟು ಧೈರ್ಯವಾಗಿ ಇದನ್ನು ಬೆಳೆದು ಅಧಿಕ ಇಳುವರಿಯನ್ನು ಪಡೆದು ಆದಾಯ ಮತ್ತು ಪ್ರಗತಿಯನ್ನು ಹೊಂದಬೇಕು ಅಂತ ಮನಸಾರೆ ಕೇಳ್ಕೊತೀನಿ. ನಮಸ್ಕಾರ.